ಕೊಟ್ಟಿರೋ ಮಾತನ್ನ ಉಳಿಸಿಕೊಳ್ಳಲು ಯೋಗ್ಯತೆ ಇಲ್ಲದವರು ಇನ್ನೊಬ್ಬರಿಗೆ ಪ್ರಶ್ನೆ ಮಾಡುವ ಯೋಗ್ಯತೆ ಕೂಡ ಇರೋದಿಲ್ಲ. ಬಳಸಿಕೊಂಡವರನ್ನ ಮರೆತು ಬಿಡಬೇಕು, ಆದ್ರೆ ಬೆಳೆಸಿದವರನ್ನ ಯಾವತ್ತೂ ಮರಿಬಾರ್ದು. ಪ್ರಪಂಚವು ಬಹಳಷ್ಟು ವಿಶಾಲವಾಗಿದೆ. ಒತ್ತಾಯವಾಗಿ ಯಾರ ಜೊತೆಯೂ ಬದುಕುವ ಪ್ರಯತ್ನ ಮಾಡಬೇಡಿ. ನಿಮ್ಮನ್ನು ಗೌರವಿಸುವವರು ನಿಮ್ಮನ್ನ ಹುಡುಕಿಕೊಂಡು ಬರ್ತಾರೆ. ನಾನು ನಂಬುದಷ್ಟೇ ಕಲಿತೆ, ಮೋಸ ಮಾಡುವುದನ್ನ ಕಲಿತಿಲ್ಲ. ಯಾಕಂದ್ರೆ ಒಬ್ಬರಿಂದ ಮೋಸ ಹೋದಾಗ ಆಗುವ ನೋವಿನ ಅನುಭವ ನನಗಿದೆ. ಆ ನೋವನ್ನು ಬೇರೆಯವರಿಗೆ ಕೊಡುವ ಮನಸ್ಸು ನನಗಿಲ್ಲ. ಬೆಂದಾಗಲೇ ಅಡುಗೆಗೆ ರುಚಿ ಬರುವುದು, ನೊಂದಾಗಲೇ ಜೀವನದಲ್ಲಿ ಬುದ್ಧಿ ಬರುವುದು. ತನ್ನ ಮಕ್ಕಳು ಜೀವನದಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಬರುವವರೆಗೂ ಪ್ರೀತಿಯನ್ನ ಅಡಗಿಸಿಕೊಂಡು ವಿಲಂತರ ನಟಿಸುವ ರಿಯಲ್ ಹೀರೋ ಅಂದ್ರೆ ಅದು ತಂದೆ. ನಿನ್ನವರಿದ್ದಾರೆ ಎಂದು ಬದುಕುವುದಕ್ಕಿಂತ ನಿನ್ನ ದುಡಿಮೆಯನ್ನ ನಂಬಿ ಬದುಕುವುದು ಉತ್ತಮ. ನಾವು ಬದುಕುತ್ತಿರುವ ಕ್ಷಣ ಮಾತ್ರ ನಮ್ಮದು ಅಷ್ಟೇ, ಮುಂದೆ ಬರುವ ಕ್ಷಣ ನಮ್ಮದೇ ಆಗಿರುತ್ತೆ ಅಂತ ನಿರೀಕ್ಷೆ ಕೂಡ ಮಾಡಬಾರ್ದು. ಯಾಕಂದ್ರೆ ಯಾವ ಕ್ಷಣ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಯಶಸ್ವಿ ಜೀವನಕ್ಕೆ ಸಲಹೆಗಳು: ಕೇಳದೆ ಹೇಳ್ಬೇಡ, ಕರೆಯದೆ ಹೋಗ್ಬೇಡ, ಕಷ್ಟ ಬಂದ್ರೆ ಗಾಬರಿ ಬೇಡ, ಗುಳ್ಳೆ ನರಿಗಳ ಸಂಘ ಬೇಡ, ಬೆಲೆ ಇಲ್ಲದ ಕಡೆ ಕಾಲಿಡ್ಬೇಡ, ಊಸರವಳ್ಳಿ ಬುದ್ಧಿಯವರ ಸಂಬಂಧ ಬೇಡ. ಬೇಗನೆ ಕೋಪ ಬರುವವರ ಮನಸ್ಸು ಶುದ್ಧವಾಗಿರ್ತದೆ, ಆದ್ರೆ ಜೀವನದಲ್ಲಿ ಅತಿ ಹೆಚ್ಚು ಒಬ್ಬಂಟಿಯಾಗಿರುವುದು ಅವರೇ. ಒಳ್ಳೆತನವೋ ಶಾಪವೋ ವರದಾನವೋ ಗೊತ್ತಿಲ್ಲ, ಆದ್ರೆ ಕೊನೆಗೆ ಕೆಟ್ಟವನೆಂಬ ಅಪವಾದ ಸಿಗೋದ್ ಮಾತ್ರ ಖಂಡಿತ. ವೇದಗಳನ್ನ ಓದಿದವರು ದೊಡ್ಡವರಾಗೋದಿಲ್ಲ, ಜನರ ವೇದನೆಗಳನ್ನ ಅರಿತವರು ಮಾತ್ರ ದೊಡ್ಡವರಾಗ್ತಾರೆ. ಹೂವಿನ ಬೆಲೆ ಬಾಡುವ ತನಕ, ಜೀವನದ ಬೆಲೆ ಸಾಯುವ ತನಕ, ಮಂಜಿನ ಬೆಲೆ ಕರಗುವ ತನಕ. ಆದ್ರೆ ಸ್ನೇಹ ಪ್ರೀತಿ ಬೆಲೆ ಭೂಮಿ ಇರುವ.